Hi, welcome to my YouTube channel. ನಾನು ನಿಮ್ಮ SHREE THRIVA. ನಾನಿವತ್ತು breakfast ಅಕ್ಕಿ ರೊಟ್ಟಿ and ತಾಗ್ನಿಕಾಳು ಗೋರಿಕಾಯಿ ಹಾಕಿ ಗೊಜ್ಜು ಮಾಡ್ತಾ ಇದ್ದೀನಿ. ಅದು ಯಾವ ಥರ ಮಾಡೋಣ ಅಂತ ನಿಮಗೂ ತಿಳಿಸ್ಕೊಡ್ತೀನಿ, ಬನ್ನಿ. ಹಾಗಿದ್ರೆ ಫಸ್ಟ್ ನಾನು ಅಕ್ಕಿ ಕಲಿಸ್ಕೊಳ್ಳೋದಕ್ಕೆ, ಅಕ್ಕಿ ರೊಟ್ಟಿ ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ 2 ಗ್ಲಾಸ್ ನೀರು ಹಾಕ್ಬಿಟ್ಟು ನೀರು ಕಾಯಿಸ್ಕೊತೀನಿ.
ಚೆನ್ನಾಗಿ ಬಂದು ಬಿತ್ತಿರೋ.
ಇದು ಚೆನ್ನಾಗಿ ಕಾಯಬೇಕು, ಕೊತ ಕೊತ ಅಂತ ಕುದಿಬಾರ್ದು, ಅಷ್ಟೊಂದು ಕುದಿಸ್ಬಾರ್ದು, ಮತ್ತೆ ಹಿಟ್ಟು ಗಂಟಾಗ್ಬಿಡುತ್ತೆ. ಸೊ ಅದಕ್ಕಾಗಿ ಸ್ವಲ್ಪ ಕಾಯಬೇಕು, ತುಂಬ ಬೆಚ್ಚಗೂ ಇರಬಾರ್ದು. ಒಟ್ಟಿನಲ್ಲಿ ಒಂದು ಕುದಿ ಬಂದ ತಕ್ಷಣ ಆಫ್ ಮಾಡಿಬಿಡ್ಬೇಕು. ಈಗ ನಾನು ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ನಮಗೆ 4 ಜನಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ಹಾಕೋತೀನಿ. ನಿಮಗೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಹಾಕೊಳ್ಳಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನಾನು ಇಲ್ಲಿ 2 ಸ್ಪೂನ್ ಉಪ್ಪು ಹಾಕೋತಾ ಇದ್ದೀನಿ. ಈಗ ಇದನ್ನು ನೀರು ಹಾಕೊಳ್ಳೋಕ್ಕಿಂತ ಮುಂಚೆ ಹಸಿಟ್ಟು ಮತ್ತು ಉಪ್ಪೇನು ಹಾಕೊಂಡಿದ್ದೀವಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಓಕೆ, ಇದು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ವಿ. ಇದಕ್ಕೆ ನಾವು ಕಾಯಿಸ್ಕೊಂಡಿರೋ ನೀರನ್ನು ಹಾಕೋಬೇಕು. ನೋಡಿ, ಇಷ್ಟು ನೀರು ಕುದಿದ್ರೆ ಸಾಕು, ಇದಕ್ಕಿಂತ ಜಾಸ್ತಿ ಕುದಿಸೋಕೆ ಹೋಗ್ಬಿಡಿ, ಆಫ್ ಮಾಡ್ಕೊಬಿಡಿ. ಒಂದು 5 ನಿಮಿಷ ತಣ್ಣಗಾಗಕ್ಕೆ ಬಿಡಿ ಅದನ್ನು. ಓಕೆ, ಇದು 5 ನಿಮಿಷ ಆಯಿತು, ಇದು ತಣ್ಣಗಾಗಿದೆ ಇದನ್ನು. ಈಗ ಇದನ್ನ ನಾವು ತಗೊಂಡು ಹಸಿಟ್ಟಿದೆಯಲ್ಲ ನಾವು ಮಿಕ್ಸ್ ಮಾಡ್ಕೋಬೇಕು. ನಾನು ಮಾಡೋದು ಇದೇ ಥರ, ಬಟ್ ನೀವೆಲ್ಲ ಹೆಂಗೆ ಮಾಡ್ತೀರಾ ಅಂತ ನನಗೆ ಗೊತ್ತಿಲ್ಲ. ಈಗ ಇದನ್ನು ನೀಟಾಗಿ ಕಲಿಸ್ಕೋಬೇಕು. ನೀರು ನೋಡಿಕೊಂಡು ಹಾಕೊಂಡು ಕಲ್ಸ್ಕೋಬೇಕು. ತುಂಬ ತೆಳ್ಳೆ ಆದ್ರೂ ತಟ್ಟಕ್ಕಾಗಲ್ಲ ನಮ್ಮ ರೊಟ್ಟಿನ. ಸೊ ಹಾಗಾಗಿ ಅದನ್ನು ಗಟ್ಟಿ ಇದೆಯಾ ಇಲ್ಲ ತೆಳ್ಳೆ ಇದೆಯಾ ಅಂತ ನೋಡ್ಬಿಟ್ಟು ಕಲ್ಸ್ಕೋಬೇಕು ನಾವು. ನಾನು ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ ಗಟ್ಟಿ ಅನ್ನಿಸ್ತು, ಸೊ ನನಗೆ ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು. ಮತ್ತೆ ಅದೇ ಥರ ನೀಟಾಗಿ ಕಲಿಸ್ಕೊಂಡು ಈ ಥರ ಇಷ್ಟು ಕಲಸಿ ಒಂದು 5 ನಿಮಿಷ ಆರೋದಕ್ಕೆ ಬಿಡಬೇಕು. ಈಗಲೇ ಕೈಯಲ್ಲಿ ಕಲಿಸ್ಕೋಬೋದು, ಬಟ್ ಸುಡುತ್ತೆ. ಸೊ ಹಾಗಾಗಿ ಒಂದು 5 ಮಿನಿಟ್ಸ್ ಬಿಟ್ಟು ಇದನ್ನು ಈ ಥರ ಕಲಸಿ ಉಂಡೆ ಮಾಡ್ಕೋಬೇಕು. ಇದನ್ನು ಕಟ್ ಮಾಡು. ಓಕೆ, ಅದು ಆರೋಷ್ಟ್ರೊಳಗೆ ನಾವು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಈ ಮಸಾಲೆಗೆ ಬೇಕಂತ ಐಟಮ್ಸ್ ಏನು ಬೇಕು ಅಂದರೆ, ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಪೀಸಷ್ಟು ಶುಂಠಿ ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಸೊ ಈರುಳ್ಳಿ, ಟೊಮೊಟೊ, ಶುಂಠಿನ ಮತ್ತು ಬೆಳ್ಳುಳ್ಳಿನ ನಾವು ರುಬ್ಬೋದಕ್ಕೆ ಹಾಕೊಳ್ಳೋಣ.
ಅವಶ್ಯಕತೆ ಇಲ್ಲ, ಡೈರೆಕ್ಟ್ ರುಬ್ಕೊಂಬಿಡೋಣ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಕಾಯಿ ತುರಿ ತೊಗೋಬೇಕು. ಕಾಯಿ ತುರಿ ನಾನು ಮೊದಲೇ ತುರಿದಿಟ್ಕೊಂಡಿದ್ದೆ, ಸೊ ಸ್ವಲ್ಪ ಕಡಲೆ ಆ್ಯಡ್ ಆಗಿಬಿಟ್ಟಿದೆ, ಪರವಾಗಿಲ್ಲ. ಇದನ್ನು ನಾವು ರುಬ್ಬೋದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿ ರುಬ್ಕೊಳ್ಳೋಣ. ಈಗ ಒಂದು ಕುಕ್ಕರ್ನ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ ನಾನು.
ಏನು ಫಸ್ಟ್ ಸುಮ್ಮನೆ ಹೋಗ್ಬಿಟ್ಟು ಹಾಕೊಂಡು.
ಎಣ್ಣೆ ಕಾದ್ಮೇಲೆ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸಾಸಿವೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಚಿಟಪಟ ಅನ್ನೋವರೆಗೂ ಒಂದೆರಡು ಸೆಕೆಂಡಿ ವೆಯ್ಟ್ ಮಾಡಿ. ಅದಾದಮೇಲೆ ನಾನು ಇಲ್ಲಿ ತಗ್ನಿಕಾಯಿ ಮತ್ತು ಗೋರಿಕಾಯಿನ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಇದನ್ನು ನಾನೀಗ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಇದು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು.
ಫ್ರೈ ಮಾಡ್ಕೊಬಿಡಿ ಇದು.
ಒಂದು 5 ನಿಮಿಷ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಚೆನ್ನಾಗಿ ಹುರ್ಕೊಂಡ್ಮೇಲೆ ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೋಬೇಕು, ಅರ್ಧ ಸ್ಪೂನ್ ಧನಿಯಾ ಪುಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೋಬೇಕು. ಹಾಗೆ ಅರ್ಧ ಸ್ಪೂನ್ ಗರಂ ಮಸಾಲ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದು ಒಂದೆರಡು ನಿಮಿಷ ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ನಾವೇನು ರುಬ್ಬಿರ್ತೀವಿ ಆ ಮಸಾಲೆನ ಹಾಕೋಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ರುಬ್ಬಿರುವಂತಹ ಮಸಾಲೆ ಏನಿದೆ ಇದನ್ನು ನಾನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದು ಗಟ್ಟಿ ಇದೆ ಅನಿಸಿದ್ರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು. ನಾನು ಈ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಅರ್ಧ ಕಪ್ಪು ನೀರು ಆ್ಯಡ್ ಮಾಡ್ಕೊತೀನಿ. ನೀರು ಆ್ಯಡ್ ಮಾಡ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾನಿಲ್ಲಿ ಹಳ್ಳುಪ್ಪು ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಪುಡಿ ಉಪ್ಪಲ್ಲಿ ಎಷ್ಟು ಹಾಕಬೇಕು ಅಂತ ಗೊತ್ತಾಗಲ್ಲ, ಸೊ ನಾನು ಹಳ್ಳುಪ್ಪು ಯೂಸ್ ಮಾಡ್ತಾಯಿದ್ದೀನಿ. ನೀವು ಪುಡಿ ಉಪ್ಪು ಯೂಸ್ ಮಾಡ್ಕೋತೀನಿ ಅಂದರೆ ಓಕೆ.
ಸೊ ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ನಾನೀಗ ಕುಕ್ಕರ್ ವಿಸಲ್ ಹಾಕ್ಬಿಟ್ಟು 2 ವಿಸಲ್ ಕೂಗಿಸ್ಕೊತೀನಿ ನಾನು. ಓಕೆ, ಇದು 2 ವಿಸಲ್ ಕೂಗಲಿ. ಅಷ್ಟರಲ್ಲಿ ನಾವು ಹಸಿಟ್ಟು ಏನು ಕಲಿಸ್ಕೊಂಡಿದ್ದೋ ಅದನ್ನು ಕೈಯಲ್ಲಿ ನೀಟಾಗಿ ಉಂಡೆ ಮಾಡ್ಕೊಳ್ಳೋಣ. ಈಗ ಕಲಿಸ್ಕೋಬೇಕು ನೋಡಿ, ಈ ಥರ ಉಂಡೆ ಮಾಡ್ಕೋಬೇಕು. ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಈ ಥರ ಉಂಡೆ ಮಾಡ್ಕೋಬೇಕು. ಇದು ದಪ್ಪ ಉಂಡೆ. ಇದನ್ನು ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಂಡು ತಟ್ಟಬೇಕು. ನಾನು ತಟ್ಟೋದನ್ನು ಹೇಗೆ ಅಂತ ತೋರಿಸ್ತೀನಿ ನೋಡಿ ಈಗ. ಸೊ ನಾನು ಈ ಥರ ಪ್ಲೇಟ್ ತೊಗೊಂಡಿದ್ದೀನಿ. ಈ ಥರ ಪ್ಲೇಟು ಎಲ್ಲರಿಗೂ ಗೊತ್ತೇ ಇರುತ್ತೆ ಇದು ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ತೊಗೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಇದು ಮಾಡಿ ಉಂಡೆ ಸಣ್ಣ ಸಣ್ಣ ಉಂಡೆ ತೊಗೊಂಡು ರೋಲ್ ಮಾಡಿಕೊಂಡು ಅದನ್ನು ತಟ್ಟಬೇಕು. ಇದರಲ್ಲಿ ಏನು ಅಂತಂದರೆ ನೀಟಾಗಿ ಚೆನ್ನಾಗಿ ತಟ್ಬೋದು, ರೌಂಡಾಗಿ ತಟ್ಬೋದು, ಯಾವುದೇ ಥರದ ಶೇಪು ಹಾಳಾಗಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ, ಯೂಸ್ಫುಲ್ ಆಗುತ್ತೆ, ಈಸಿಯಾಗಿ ತಟ್ಬೋದು. ಸೊ ಅದಕ್ಕೆ ನಾನು ಇದರಲ್ಲೇ ಯಾವಾಗಲೂ ರೊಟ್ಟಿ ಹಾಕೋದು. ತವೆ ಕಾದಿದೆ, ಹೊಗೆ ಬರ್ತಿದೆ. ಸೊ ಈಗ ನಾನು ರೊಟ್ಟಿ ಹಾಕ್ತೀನಿ. ಈಗ ನೋಡಿ, ನಾನು ರೊಟ್ಟಿ ಹಾಕ್ತಾಯಿದ್ದೀನಿ. ಇದನ್ನು ಎಲೆನ ಈ ಥರ ಫೋಲ್ಡ್ ಮಾಡಿ ಹಿಂಗೆ ತೊಗೊಂಡು ನೀಟಾಗಿ ಬರುತ್ತೆ. ಇದನ್ನು ನಾನು ತವೆ ಮೇಲೆ ಹಾಕ್ತೀನಿ. ಇದನ್ನು ಚೆನ್ನಾಗಿ ಬೇಯಿಸಬೇಕು. ಈಗ ಇದು ಚೆನ್ನಾಗಿ ಬೇಯಿಸಬೇಕು. ರೊಟ್ಟಿ ಹಸಿಟ್ಟಲ್ಲಿ ಒತ್ತಿದ್ರೆ ಮೇಲ್ಗಡೆ ನೀರು ಹಾಕೋಬೇಕು. ಸೊ ನಾನು ಇದನ್ನು ಎಣ್ಣೆಲ್ಲ ಇದು ಮಾಡಿರೋದ್ರಿಂದ ಎಣ್ಣೆನ ಸ್ವಲ್ಪ ಮಾತ್ರ ಈ ಥರ ಹಾಕೋತೀನಿ. ಇದು ಚೆನ್ನಾಗಿ ಬೇಯಬೇಕು. ಸೊ ಇದು 2 ವಿಸಲ್ ಆಗಿದೆ. ಇದು ಸ್ವಲ್ಪ ಉಸಿರೋಗ್ಲಿ. ಇದು ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು, ಎಣ್ಣೆ ಎಷ್ಟು ನೀಟಾಗಿ ಬಿಟ್ಟಿದೆ ಅಂದ್ಬಿಟ್ಟು. ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೊಂದು ಒಗ್ಗರಣೆ ಹಾಕೋಬೇಕು. ಏನು ಒಗ್ಗರಣೆ ಅಂತಂದರೆ ತುಪ್ಪದ ಒಗ್ಗರಣೆ ಹಾಕೋಬೇಕು. ಸೊ ಅದನ್ನು ಮಾಡೋಣ ಬನ್ನಿ. ಸೊ ಇಲ್ಲಿ ನಾನು GRB ತುಪ್ಪನ 2 ಸ್ಪೂನ್ ತೊಗೊಂಡಿದ್ದೀನಿ. ಇದು ಕಾಯಕ್ಕೆ ಇಡಬೇಕು. ಇದು ಕಾಯ್ದ ಮೇಲೆ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಗ್ಯಾಸ್ ಆಫ್ ಮಾಡಿಬಿಟ್ಟು ಈಗ ಅರ್ಧ ಸ್ಪೂನ್ ಇಲ್ಲ 1 ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದು ತುಪ್ಪದ ಖಾರದ ಪುಡಿ ಒಗ್ಗರಣೆ ಅಂತ ಹೇಳ್ಬಿಟ್ಟು.
ಈಗ ನಾವೇನು ಮಾಡ್ಕೊಂಡಿದ್ವಿ, ಈ ಪಲ್ಯಕ್ಕೆ ಇದನ್ನು ಹಾಕೊಳ್ಳೋಣ. ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೀವೇ ನೋಡ್ತಿರ್ಬೋದು ಗೊಜ್ಜು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನೀವೇ ನೋಡ್ಬೋದು ಎಷ್ಟು ಸೂಪರಾಗಿದೆ ಅಂತ ಅಂದ್ಬಿಟ್ಟು. ಅಕ್ಕಿ ರೊಟ್ಟಿ and ತಗ್ನೆಕಾಯಿ ಗೊಜ್ಜು. ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಶೇರ್ ಅಂತೂ ಮಾಡಲೇಬೇಡಿ.
Thank you. Show, ರೊಟ್ಟಿ ಮತ್ತು ತಗ್ನೆಕಾಯಿ ಗೊಜ್ಜು ಹೇಗಿತ್ತು?
ಚೆನ್ನಾಗಿತ್ತು.
ಅಷ್ಟೇನಾ?
ಚೆನ್ನಾಗಿತ್ತು.